ಅದೇ ಅದೇ ನೋಡಕ್ ಕೇಳ್ತಾರ ಅವರು.
ಅಲ್ಲ, ಕೇಳ್ತಾರ.
ಅದು ಬೇಡ ಬಿಡು.
ಶಿವ ಡಾಕ್ಟ್ರ್ ಇಲ್ಲಿ ಇಲ್ಲ.
ಅಮ್ಮ, ಏನಾಗಿತ್ತು?
ಏನಿಲ್ರಿ, ಊಟ ಮಾಡ್ಯಾರ, ಮಕ್ಕಂದಾರ ನೋಡ್ರಿ.
ಏನು ಊಟ ಮಾಡಿದ್ರು?
ಚೌಳೆಕಾಯಿ, ಬ್ಯಾಳಿ, ರೊಟ್ಟಿ, ಅನ್ನ, ಸಾಂಬಾರು ಊಟ ಮಾಡ್ಯಾರ ನೋಡ್ರಿ. ನಾಲ್ಕು ಮೊಮ್ಮಕ್ಕಳು, ಇಬ್ರು ಗಂಡ ಹೆಂಡ್ತಿ.
ಚೋಳಕಾಯಿ ಎಲ್ಲಿ ತಂದಿದ್ರಿ?
ಹೊಲ್ದೊಳಗ್ರಿ.
ನಿಮ್ಮದೇ ಹೊಲನಾ?
ನಮ್ಮದು ಅಲ್ರಿ. ಸಣ್ಣ ಮಕ್ಕಳ್ರಿ, ನಾನು ಎಲ್ಲಿ ಹುಡುಕ್ಲಿ, ನಾನು ಎಲ್ಲಿ ಹೋಗ್ಲಿ?
ಊರು ಏನು ಅಂತ ಹೇಳಿ.
ಊರು ಯಾವುದು?
ತಿಮ್ಮಾಪುರ, ಕೆ ತಿಮ್ಮಾಪುರ ಊರು.
ಕೆ ತಿಮ್ಮಾಪುರ.
ಹಾಂ, ಕೆ ತಿಮ್ಮಾಪುರ.
ಎಲ್ಲಿ ಬರ್ತದೆ?
ಅದು ಕವಿತಾಳ ಪಕ್ಕದಾಗ ಬರುತ್ತೆ, ಎಂಟು ಕಿಲೋಮೀಟ್ರ್ ಕವಿತಾಳಿದ್ದ.
ಹ್ಞೂ.
ಅಲ್ಲಿ ನಮ್ಗೆ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಫೋನ್ ಮಾಡಿದ್ರು.
ಹ್ಞೂ.
ಹಿಂಗೆ ರಮೇಶಾಗ ಎದೆ ಚುಚ್ಚಿದಂಗೆ ಆಗ್ತದೆ ಅಂತೇಳಿ ಫೋನ್ ಮಾಡಿದ್ರು. ಫೋನ್ ಮಾಡಿದ್ರೆ ನಾನು ಎದ್ದೆ, ಎದ್ದು ಮಖ ತೊಳ್ಕೊಂಡು ಕಾರ್ ತೊಗೊಂಡು ಸೀದಾ ಮಂತ್ಯಕ್ಕೆ ಬಂದೆ. ಮಂತ್ಯಕ್ಕೆ ಬರೋದ್ರಾಗ ಸ್ವಲ್ಪ ಎದೆ ಇದಾಗ್ಯದ ಅಂತಂದು ರಮೇಶ್ ಏನಾಯ್ತಪ್ಪ ಅಂತ ಹೇಳಿದೆ ನಾನು. ಅಂದಟ್ನಾಗ ಅವರು ಏನಿಲ್ಲ, ಸ್ವಲ್ಪ ಎದೆ ತ್ರಾಸ ಆಕೈತದ, ನೀರು ಕುಡ್ದ ಉಗುಳಕ್ಕೆ ಬರಲಿಲ್ಲ, ನೀರು ಗಂಟ್ಲು ಹಿಡ್ಕೊಂಬಿಡ್ತಿ, ಕಣ್ಣು ಕಾಣವಲ್ವು ಅಂತಂದು. ಆಮೇಲೆ ಮತ್ತೆ ಕಾಲ್ ಮಾಡಿ ಅಂತಂತ ಕರ್ಕೊಂಡು ಬಂದೆ. ಕಾಲ್ ಮಾಡಿದ ಕಾಲ್ ಮಾಡಿದ್ಮೇಲೆ ಸೀದಾ ಕಾರಿನಾಗ ಓಮ್ ಲಿಂಗಸೂರ್ಗಮ್ಮ ರಾಯಚೂರ್ಗಮ್ಮ ಅಂತ ಕೇಳಿದೆ. ಒಟ್ಟೆ ಹಿಂಗೆ ಕೈ ಹಿಂಗೆ ಮಾಡಿದೆ, ಒಟ್ಟೆ ಓಮ್ ಅಂತಂದು. ಓಮ್ ಅಂದಟ್ನೆ ನಾನು ಸ ಸಡನ್ನಾಗಿ ಗಾಡಿಯಾಗ ಕುಂತ ಕುಂತ ಮೇಲೆ ಅವು ಮಕ್ಕಳನ್ನ ಅವು ಹೆಣ್ಮಕ್ಳನ್ನ ಹಾಕ್ಯಂದು ಸೀದಾ ಬಂದೆ. ಕೌತಾಳ ಬರ್ಬೇಕಂತಂದೆ.
ಅವರೆಷ್ಟು ಗಂಡ ಹೆಂಡತಿ ಮಕ್ಕಳ?
ಹಾಂ, ಗಂಡ ಹೆಂಡ್ತಿ, ಇಬ್ಬರು ಗಂಡ ಹೆಂಡ್ತಿ, ಎರಡು ಮಕ್ಕಳು ತೊಗೊಂಬಂದೆ. ತೊಗೊಂಬಂದ್ಮ್ಯಾಗ ಸೀದಾ ನಾನು ಬರ್ಬೇಕಾದ್ರೆ ಸ್ಪೀಡ್ನಲ್ಲಿ ಬಂದೀನಿ ನಾನು. ಬಂದು ಸೀದಾ ಅಲ್ಲಿ ಹಾಸ್ಪಿಟ್ಲಿಗೆ ಹೋದೆ, ಅದು ಮುಚ್ಚಿತ್ತು, ನಮ್ಮ ಬುದ್ಧಿ ನಾಸಕ್ಕೆ ಸೀದಾ ಇಲ್ಲಿಗೆ ಬಂದೆ. ಇಲ್ಲಿಗೆ ಬರ್ಬೇಕಾದ್ರೂ ಫಸ್ಟ್ ಅಲ್ಲಿ ಆರ್ನ ಹೊಡ್ಕಂತ ಬಂದೀನಿ ಸ್ಪೀಡಾಗಿ ನಾನು. ಹಾಸ್ಪಿಟ್ಲಿಗೆ ಏನು ಮಾಡಿ ಅವ್ರಿಬ್ಬರು ನಾನು ಉಳಿಸಬೇಕಂತೇಳಿ ನಮ್ಮ ಸಾಬ್ರ ಅಟ್ಟಿ ಸರ್ ನಮ್ಗೆ ಭಾಳ ಹೆಲ್ಪ್ ಮಾಡಿದ್ರು. ಬಂದಮೇಲೆ ಇಲ್ಲಿ ಅವರು ಯಾವಾಗ ನಮಾಜಿ ಮಾಡಕತ್ರ ಅಂತ ನಮಾಜಿನ ಫುಲ್ ಮುಗಿಸ್ರ ಅರ್ಧಕ್ಕೆ ಮುಗಿಸ್ರ ಗೊತ್ತಿಲ್ಲ ನಮ್ಗೆ. ಬಂದು ಫಸ್ಟ್ ಟ್ರೀಟ್ಮೆಂಟ್ ಕೊಟ್ಟರು ಅವರು. ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಆ ಮಕ್ಕಳು ಚಲೋ ಹುಡ್ಕ್ಯಂದವರು ತೀರ್ಕೊಂಡವರು ರಮೇಶ ರಮೇಶ ಇನ್ನೊಂದು ಹುಡುಗಿ ಹೆಸರು ದೀಪಿಕಾ.
ಹಾಂ, ತೀರ್ಕೊಂಡವ್ರ ಹೆಸ್ರೇನು? ಹ್ಞೂ. ದೀಪಿಕಾ.
ಹಾಂ ಹಾಂ ರಮೇಶಾಗ ಒಂದು ಮೂವತ್ತು ಅದೇ ರೀ. ನಾಗಮ್ಮ ಅಲ್ರಿ ಅದು? ಹಾಂ, ನಾಗಮ್ಮ ಆಗಿರ್ಬೇಕು. ಇನ್ನೊಂದು ಹುಡುಗಿ ಐತ್ರಿ, ಒಂದು ನಾಗಮ್ಮ ತಿರ್ಗಿ ಈಗ ಒಟ್ಟು ಇಬ್ಬರು ತೀರ್ಕೊಂಡ್ರ ಒಂದು ಹುಡುಗಿಗೆ ಫುಲ್ ಸೀರಿಯಸ್ ಐತಿ ಈಗ.
ತೀರ್ಕೊಂಡ್ ಹುಡುಗಿ ತೀರ್ಕೊಂಡ್ ಹುಡುಗಿ ನಾಗಮ್ಮ. ಅಲ್ಲ.